Hi, welcome back to my new vlog. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಮ್ಮ ತುಮಕೂರಲ್ಲಿ ಫ್ಲವರ್ ಶೋ ನಡೀತಿದೆ ಕಣ್ರಿ. ಪ್ರತಿ ವರ್ಷವೂ ಇದೇ ಪ್ಲೇಸಲ್ಲೇ ಫ್ಲವರ್ ಶೋ ನಡೀತಾ ಇರುತ್ತೆ. ಬಟ್ ಈ ವರ್ಷ ಫುಲ್ಲು ಡಿಫ್ರೆಂಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫ್ಲವರ್ಸ್ ಎಲ್ಲ. ನೀವೇ ನೋಡ್ಬೋದು. ಟ್ವೆಂಟಿ ಸಿಕ್ಸಿಂದ ಟ್ವೆಂಟಿ ಏಯ್ಟ್ವರೆಗೂ ಲಾಸ್ಟು ತ್ರೀ ಡೇಸ್ ಅಷ್ಟೇ. ನೋಡಿ ಇಲ್ಲಿ ಈ ಫ್ಲವರ್ ಶೋ ನಡೀತಾ ಇರೋದು ಬಿ ಎಚ್ ರೋಡ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ನಡೀತಾ ಇರೋದು. ಸೊ ಹೋಗಿ ನೋಡಿ ಎಲ್ಲರೂ. ನೋಡಿ ಇಲ್ಲಿ ಲೈಟಿಂಗ್ಸಲ್ಲಿ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಳಕ್ಕೆ ತುಂಬ ಚೆನ್ನಾಗಿದೆ. ನಾನಂತ ಲೈಟಿಂಗ್ಸಲ್ಲೇ ಓಡಾಡ್ತಾ ಇದ್ದೆ, ಚೆನ್ನಾಗಿತ್ತು ಅಂತ. ಫೋಟೋ ವೀಡಿಯೋಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಏಕೆಂದರೆ ನೈಟ್ ಆಗಿರೋದ್ರಿಂದ ಲೈಟಿಂಗ್ಸಲ್ಲಿ ಫೋಟೋ ವೀಡಿಯೋ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೆಲ್ಲ ಕೆಳಗಡೆನೆಲ್ಲ ಚೆನ್ನಾಗಿತ್ತು. ಸೊ ಸುಮ್ಮನೆ ಓಡಾಡ್ತಾ ಇದ್ದೀನಿ. ನೋಡಿ ಈಗ ಬಂದ್ವಿ. ಈಗ ಇಲ್ಲಿಂದ ಫ್ಲವರ್ಸು ಜಾಸ್ತಿ. ನೋಡಿ ಎಷ್ಟೊಂದು ಫ್ಲವರ್ಸಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಈ ಫ್ಲವರ್ಸ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಿರುತ್ತೆ ನನಗಂತೂ. ಇಲ್ಲಿ ಪಕ್ಷಿಗಳು ಇಟ್ಟಿದ್ದಾರೆ. ಇದು ಮಂದಾರಗಿರಿ ರೀಕ್ರಿಯೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡೋಕ್ಕೇ ತುಂಬ ಖುಷಿ ಆಗ್ತಿದೆ.
ಕುತ್ಕೊಳಕ್ ಬಿಟ್ಟಿದ್ರೆ ಎಲ್ಲಾರು ಕುತ್ಕೊಂಡ್ ಫೋಟೋ ತಕೊಂಡ್ಬೋದಲ್ವಾ?
ನೋಡಿದ್ಲಾ?
ಇದು ನೋಡಿ ಬಟರ್ಫ್ಲೈ ಫ್ಲವರಲ್ಲಿ ಮಾಡಿದ್ದಾರೆ. ಇದನ್ನು ನೋಡ್ತಿದ್ರೇ ಒಂಥರ <laughs> ಏನೋ ಒಂಥರ ಫ್ಲವರ್. ಆ್ಯಕ್ಚುಲಿ ನಂಗೆ ಫ್ಲವರ್ಸ್ ಅಂದ್ರೇ ತುಂಬ ಇಷ್ಟ. ಇನ್ನು ಈ ಥರ ಎಲ್ಲ ಫ್ಲವರ್ಸ್ ನೋಡೋಕ್ಕಂತೂ ಖುಷಿನೇ ನನಗಂತೂ. ಸೊ ಇದು ಡಾಲು, ಅದು ಬಟರ್ಫ್ಲೈ. ಇದನ್ನೇ ಎಷ್ಟೊತ್ತು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೆ ನಾನು. ತುಂಬ ಜನ ಇದ್ದರು. ಟೈಮ್ ಆಗ್ತಾ ಆಗ್ತಾ ಇನ್ನೂ ಜನ ಜಾಸ್ತಿನೇ ಆಗ್ತಿದ್ದಾರೆ. ನಾವು ಒಂದು ಸೆವೆನ್ಗೆಲ್ಲ ಬಂದಿದ್ವಿ. ಇದು ನೋಡಿ ತೆಂಗಿನ ಗರಿ ಮತ್ತು ತೆಂಗಿನಕಾಯಿ, ಇದನ್ನ ಯೂಸ್ ಮಾಡಿಕೊಂಡು ಈ ಥರ ಕ್ರಿಯೇಟ್ ಮಾಡಿದ್ದಾರೆ. ನೋಡಿ ಇಲ್ಲಿ ಶಿವಕುಮಾರ್ ಸ್ವಾಮೀಜಿ ಇದ್ದಾರೆ. <laughs> ನಾನು ಫಸ್ಟು ಈ ಡಾಲ್ಗಳ ಹತ್ರನೇ ಜಾಸ್ತಿ ಹೋಗೋದು. ಡಾಲು, ಬಟರ್ಫ್ಲೈ, ಗೊಂಬೆ ಇದೇ ಜಾಸ್ತಿ ನಂಗೆ ಇಷ್ಟ ಆಗಿದ್ದು. ಇದು ಸಂಕ್ರಾಂತಿ ಹಬ್ಬದ್ದು. ನೋಡಿ ಇಲ್ಲಿ ಎಷ್ಟ್ ಚೆನ್ನಾಗಿದೆ, ಹಳ್ಳಿನೇ ನೋಡ್ಬೋದು ಇದರಲ್ಲಿ, ಆ ಥರ ಇದೆ. ಗೊಂಬೆಗಳು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಡ್ರೈ ಫ್ರೂಟ್ಸು ಮತ್ತು ಎಷ್ಟೊಂದು ಕಾಳುಗಳು ಎಲ್ಲ ಇಟ್ಟಿದ್ದಾರೆ. ಬೇಳೆ, ಕಡಲೆಬೀಜ, ಬಟಾಣಿ, ಹೆಸ್ರು ಕಾಳು ಈ ಥರ ಎಲ್ಲ ಪೌಡರ್ ಮಾಡಿ ಇಟ್ಟಿದ್ದಾರೆ ಮಕ್ಳಿಗೆ ಇದು ಒಳ್ಳೆಯದು ಅಂತ.
ನೋಡಿ, ಯಾವುದೇ ಸ್ಕೆಚ್ ಪೆನ್ಸಲ್ ಕೂಡ ಪ್ರಾಕ್ಟೀಸ್ ಮಾಡ್ಬೋದು ಇವ್ರೆ. ಕ ಕೆ ಕ ಇಂಗ್ಲಿಷ್ ಅಲ್ಲಿ ಕೂಡ ಬರಿಬೋದು. ಆ?
ಹ್ಮ್.
ಯಾವುದೇ ಜೆಲ್ ಪೆನ್ ಅಲ್ಲಿ ಕೂಡ ಬರಿಬೋದು, ಶೈನಿಂಗ್ ಪೆನ್ ಬರಿಬೋದು, ಎನಿ ವಾಟರ್ ಪೇಂಟ್ ಕೂಡ ಬರಿಬೋದು. ಇನ್ಯಾವ ಪೆನ್ ಇದೆ ಹೇಳಿ? ಬಾಲ್ ಪೆನ್ನು ಇದೆ ಅದ, ಬಟ್ ಬಾಲ್ ಪೆನ್ ಅಲ್ಲಿ ಮಾತ್ರ ಬರೆಯಂಗಿಲ್ಲ.
ಹಾ.
ಮಿಕ್ಕಿದ ಎಲ್ಲಾ ಪೆನ್ನಿಂದನೂ ಬರಿಬೋದು. ಮನೇಲಿ ಕಾಟನ್ ಬಟ್ಟೆ ಇರುತ್ತಲ್ಲ, ತ್ಯಾವ ಮಾಡ್ಕೊಬೇಕು ನೀರಲ್ಲಿ.
ಹಾ.
ನೀವು ಎಷ್ಟು ವರ್ಷ ಬಿಟ್ಟು ಬೇಕಾದ್ರೂ ಅಳಿಸ್ಬೋದು.
ಓಕೆ.
ಸೇಮ್ ಬರೀ ಬರೀ ಕಾಗುಣಿತಾನೆ ಇಲ್ಲ, ಪೇಂಟಿಂಗ್ ಇದೆ, ಕನ್ನಡ ಅ ಇದೆ, ಎ ಬಿ ಸಿ ಡಿ ಇದೆ, ಕರ್ಸಿವ್ ಲೆಟರ್ ಇದೆ, ಬೇಸಿಕ್ ಒನ್ ಟೂ ತ್ರೀ ಇದೆ, ಸಿಂಗಲ್ ಲೈನ್ ಇದೆ, ಪ್ಲೈನ್ ಇದೆ, ಫೋನಿಕ್ಸ್ ಇದೆ, ಹೈಯರ್ ಮ್ಯಾಥ್ಸ್ ಇದೆ, ಎಲ್ಲ ತರದ್ದು ಇದೆ ಇವರೇ.
ಹ್ಮ್.
ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೆಲ್ಲ ಇಯರಿಂಗ್ಸು ಮತ್ತು ಸರ ಎಲ್ಲನೂ ಮಣ್ಣಲ್ಲಿ ಮಾಡಿರೋದಂತಿದು. ಬಟ್ ಚೆನ್ನಾಗಿದೆ, ಆದರೆ ಕಾಸ್ಟ್ಲಿ ಆಯಿತು ಅನ್ನಿಸ್ತು. ಇಲ್ಲಿ ನೋಡಿ ಇವಾಗ ಹಾವು. ಫಿಶ್ಗಳು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಫಿಶ್ಗಳೆಲ್ಲ ಇತ್ತು ಇಲ್ಲಿ. ಸೊ ಎಲ್ಲ ಫಿಶ್ನೂ ಒಂದ್ಸಲಿ ಹೋಗಿ ನೋಡ್ಕೊಂಬಂದೆ. ಇಲ್ಲಿ ನೋಡಿ ಜೇನುತುಪ್ಪ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಮತ್ತು ಈ ಕಡೆ ಬಂದರೆ ಫ್ರೂಟ್ಸು ಮತ್ತು ವೆಜಿಟೇಬಲ್ಸು ಎಲ್ಲ ಇಟ್ಟಿದ್ದಾರೆ. ಇದರಲ್ಲಿ ನಾನು ನೋಡದೇ ಇರೋದು ಒಂದೊಂದಿತ್ತು, ಸೊ ಅದನ್ನು ನೋಡಿಕೊಂಡು ಬಂದೆ.
ಹತ್ತಿ ಹಣ್ಣು, ಅದು ಏಲಕ್ಕಿ, ಒಂದೀರುಳ್ಳಿ ಹಣ್ಣು, ಅಂಜೂರ, ಅದು ಕಾಯಿ ನೋಡೋಣ, ಬೆಳ್ಕೊಂಡಿರೋದು ಹೆಂಗ್ ಬೆಳ್ಕೊಂಡಿರ್ತದೆ ಗಿಡ, ಕಾಯಿ ಹೆಂಗ್ ಹೊಡೆದದ.
ಇಲ್ಲಿ ನೋಡಿ, ಇಲ್ಲಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸಲ್ಲಿ ಡಿಸೈನ್ಸ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಇದು. ಈ ರೆಡ್ ಮಂಕಿ ಇದೆಯಲ್ಲ, ಅದು ಚೆನ್ನಾಗಿದೆ. ಅಡಿಕೆ ಮರದಲ್ಲಿ ಮಂಕಿ ಇದೆಯಲ್ಲ ಅದು, ನವಿಲು, ಗಿಟಾರು ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ.
ಆ ಫ್ರೂಟಲ್ಲಿ ಮಾಡಿರೋದು ನೋಡಿದ್ಲಾ?
ಸೊ ಅದೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಚಾಟ್ಸ್ಗೆ. ಅಲ್ಲಿ ಇಡ್ಲಿ, ಪಾನಿಪುರಿ, ಮಸಾಲೆ ಈ ಥರ ಎಲ್ಲ ಐಟಮ್ಸ್ ಇಟ್ಕೊಂಡಿದ್ದಾರೆ. ಅಲ್ಲೇ ಊಟ ಮಾಡಿಕೊಂಡು ಬರ್ಬೋದು ನೀವು. ಸೊ ನೋಡಿ,
ಮರಗಳ ಕಡಿದಾರ ಬರಗಾಲ ನೋಡಿ, ಕಾಡುಗಳ ಹಾಳು ಮಾಡಿ ಬರಡು ಭೂಮಿ ನೋಡಿ.
ಇಷ್ಟೆಲ್ಲ ನೋಡೋ ಅಷ್ಟೊತ್ತಿಗೆ ಆಗಲೇ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ ಎಲ್ಲ ಮುಗಿಸ್ಕೊಂಡು. ನಮ್ಮ ಪಾಪುಗೋಸ್ಕರ ಬಲೂನ್ ತಗೊಬಂದಿದ್ವಿ, ಅದನ್ನು ಅವನಿಗೆ ಕೊಟ್ವಿ, ಅವನು ಫುಲ್ಲು ಖುಷಿ ಪಟ್ಟ. ಸೊ ಈ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಯಾವುದು?
ಇವತ್ತೇ ಲಾಸ್ಟ್ ಡೇಟು, ಯಾರಾದರೂ ಹೋಗಿ ನೋಡೋಂಗಿದ್ರೆ ನೋಡಿ. ಫ್ಲವರ್ ಶೋ ತುಂಬ ಚೆನ್ನಾಗಿದೆ. Thank you, bye.